ಹಲೋ, ಹಾಯ್, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ನಮ್ಮ ಫ್ರೆಂಡು ಇದು ಯಾವುದೋ ನೆಲಮಂಗದ ಹತ್ರ ಯಾವುದೋ ಪ್ಲೇಸ್ ಇದೆ ಅಂತೆ, ಅಲ್ಲಿ ಹೋಗೋಣ ಬಾ ಅಂತಿದ್ದ. ಆ ಪ್ಲೇಸ್ ಹೆಸರು ನನಗೆ ಇನ್ನೂ ಹೇಳಿಲ್ಲ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಕನ್ಫರ್ಮ್ ಮಾಡ್ಕೋಬೇಕು ಯಾವ ಪ್ಲೇಸು ಅಂತ. ಒಟ್ನಲ್ಲಿ ಒಂದು ಪ್ಲೇಸು ಕರ್ಕೊಂಡು ಹೋಗ್ತಾ ಇದ್ದಾನೆ, ನೋಡೋಣ ಯಾವ ಥರ ಇದೆ ಪ್ಲೇಸು ಅಂತ. ಮನೇಲಿದ್ದು ಬೇಜಾರಾಗಿತ್ತು, ಇವತ್ತು ಬೇರೆ ರಜಾ ಇತ್ತು ಕೆಲಸ, ಸೊ ಅದಕ್ಕೆ ಈಗ ಹೋಗ್ತಾ ಇದ್ದೀವಿ. ಹೋಗಿ ಅಲ್ಲಿ ನನ್ನ ಫ್ರೆಂಡ್ನ ಮೀಟ್ ಮಾಡ್ಬಿಟ್ಟು ಅವನ ಗಾಡಿನ ಎತ್ಕೊಂಡು ಹೊರಡೋದೀಗ. ಹಾಂ, ಇದು ಕೊಟ್ಟಿಗೆಪಾಳ್ಯ ಸಿಗ್ನಲ್ಲು. ಮೊದಲು ಯಾವ ಥರ ಇತ್ತು ಗೊತ್ತಾ ಕೊಟ್ಟಿಗೆಪಾಳ್ಯ ಸಿಗ್ನಲ್ಲು? ನಿಮ್ಗೆ ಯಾವ್ದಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈಗ ಎಷ್ಟು ಇಂಪ್ರೂವ್ ಆಗಿದೆ, ರೋಡೆಲ್ಲ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಓ, ಪೆಟ್ರೋಲ್ ಹಾಕ್ಸ್ಬೇಕು ಗುರು, ಇನ್ನೂರು ರೂಪಾಯಿನೋ ಪೆಟ್ರೋಲ್ ಇದೆ. ಇದು ನಮ್ಮ ಅಣ್ಣ ಕಟ್ಬಿಟ್ಟವನೆ, ಯಾವ ದೇವ್ರದ್ದು ಅಂತ ಗೊತ್ತಿಲ್ಲ, ಬೇರೆ ಕಡೆ ಕಟ್ಬೇಕು ಅದನ್ನು. ಗಾಡಿ ವಾಶ್ ಮಾಡಿಸಿಲ್ಲ ಗುರು, ಹಂಗೆ ಎತ್ತಾ ಇದ್ದೀನಿ. ವಾಶ್ ಮಾಡಿ ಎತ್ತಿಸೋಣ ಅಂದ್ಕೊಂಡೆ, ಟೈಮ್ ಬೇರೆ ಇಲ್ಲ. ಒನ್ ಅವರ್ ಅಲ್ವಾ, ಒನ್ ಅವರ್ ಹಿಂಗೆ ಓಟ್ ಬರೋದಲ್ವಾ, ಏನಕ್ಕೆ ಮತ್ತೆ ಅಂತ. ಹೋ, ನಮ್ಮ ಫ್ರೆಂಡ್ ಹತ್ರ ಹೋದ್ಮೇಲೆ ಸಿಗೋಣ ಬನ್ನಿ, ಅವನ ಹತ್ರ ಯಾವ ಪ್ಲೇಸು ಅಂತ ಎಲ್ಲ ತಿಳ್ಕೊಂಡು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ಗಂಟ ವಿಡಿಯೋನ ಪಾಸಲ್ಲಿ ಇಟ್ಟಿರೋಣ.
A few moments later.
ಇಲ್ಲಿ ಯಾವುದೋ ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಹುಡುಗ ಹೇಳ್ದ, ಹೋಗ್ತಾ ಇದ್ದೀನಿ ಬೆಟ್ಟಕ್ಕೆ. ಬತ್ತೀಯಾ ಬ್ರೋ? ಬಾ ಬ್ರೋ,
ಹಿಂಗೆ ಹತ್ಕೊಂಡ್ಬಿಟ್ನಾ?
ಆ್ಯಕ್ಟಿವ್ದಲ್ಲಿ ಬಂದ್ಬಿಡು.
ಎಲ್ಲಿಗೆ ಹೋಗ್ತಾರ ಅದು?
ನೆಲಮಂಗ್ಲ ಹತ್ರ ಅಂತೆ, ಪ್ಲೇಸ್ ಗೊತ್ತಿಲ್ಲ ನನಗೆ.
ಇನ್ನು ಕ್ವಾರಿ ಚೆನ್ನಾಗಿದೆ ನಿಮ್ಗೆ ಹೇಳ್ಬೇಕಂದ್ರೆ. ಹೆಬ್ಬಾಳ ಹತ್ರ ಲೆಫ್ಟ್ ತಗೊಂಡ್ರೆ ಕ್ವಾರಿ ಸಿಗುತ್ತೆ.
ಕ್ವಾರಿನಾ? ಹಾಂ,
ಕ್ರೇಜಿ ಆಗಿದೆ ಪ್ಲೇಸ್.
ಹೌದಾ?
ಹ್ಞೂ, ಒಳಗಡೆ ಹೆಬ್ಬಾಳಿಂದ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಅದು ಯಾವ ಏರಿಯಾ ಬರುತ್ತೆ.
ಹಾಂ
ಸ್ವಲ್ಪ ಸ್ಟ್ರೈಟ್ ಹೋದ್ರೆ ಲೆಫ್ಟ್ ಸೈಡಲ್ಲಿ ಒಂದು ರೋಡ್ ಹೋಗುತ್ತೆ.
ಹಾಂ,
ರೋಡಲ್ಲಿ ನೀವು ಒಂದು ಕಿಲೋಮೀಟರ್ ಇಲ್ಲ, full quarry.
Full
ಹ್ಞೂ, full to full quarry. Crazy ಆಗಿದೆ ಮಾತ್ರ.
ನೋಡೋಣ, ನೆಕ್ಸ್ಟ್ ಟೈಮ್ ಹಾಕೋಣ ಅಲ್ಲಿಗೆ ಬ್ರೋ.
ಅದು ಗೂಗಲಲ್ಲಿ ಇಲ್ಲ, ಅದು ಕ್ವಾರಿ ಅದು ಹಿಡನ್ ಪ್ಲೇಸ್ ಥರ ಅದು. ಸುಂದರ ಹೌದು, ಅಲ್ಲೇ ಅಲ್ಲ
ಹಾಂ ಹಾಂ, ಅಲ್ಲೇ ನೋಡಿದೆ, ಹೋಯ್ತಿದ್ದೆ. ಈ ಟೀ ಶರ್ಟ್ ಎಲ್ಲ ನೋಡಿದ್ದೀನಲ್ಲ ಅನ್ಕೊಂಡು ಬಂದೆ.
ಹೋಗ್ತಾ ಇದೆಯಾ ಇವಾಗ?
ಹಾಂ, ಆನಲ್ಲೇ ಇದೆ.
ಆನಲ್ಲೇ ಇದೆಯಾ? ಇಲ್ಲ, ಹಂಗೆ ಮಾತಾಡ್ಕೊಂಡು ಹೋಗ್ತೀವಿ. ಇಲ್ಲ.
ಹಾಂ ಸರಿ ಬ್ರೋ, ಓಕೆ ಬಾಯ್.
ಓ ಎಲ್ಲಿದ್ಯಾ ಗುರು?
ಎರಡೇ ನಿಮಿಷ ಬಂದೆ.
ನಾನು ಬ್ರಿಡ್ಜ್ ಮೇಲೆ ಇದ್ದೀನಲ್ಲ ಬಾ.
ಎಲ್ಲಿದ್ಯಾ?
ನಾನು ಬ್ರಿಡ್ಜ್ ಮೇಲೆ ಇದ್ದೀನಿ ನೋಡು,
ಬಿಜಾರ್ ಆಯ್ತಾ? ಬಂದೆ, ಎರಡೇ ನಿಮಿಷ ಬಂದೆ ನೋಡು. ನಾನು ಮುಗಿಸ್ಕೊಂಡ್ ಬರ್ತಾ ಇದೀನಿ.
ಬಾ. ನಾನು ನಿಧಾನ ಹೋಗ್ತಾ ಇರ್ತೀನಿ ಬಾ ಗುರು.
ಸರಿ ಆಯ್ತು, ಹೋಗ್ತಾರೆ, ಬಂದೆ ನಾನು.
ಅಲ್ಲಿ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ಇರ್ತೀನಿ, ಇಲ್ಲ ಅಂದರೆ ಬಾ.
ಗುಂಡೆಪಾಳ್ಯ ಅದೇ ಲೆಫ್ಟ್ ಫ್ಲೈ ಲೆಫ್ಟ್ ಅಲ್ಲಿ
ಹಾಂ, ಕಾಲೇಜಿಂದ ಒಳಗೆ ಹೋಗ್ತೀವಲ್ಲ.
ಲಗೇಜ್ ಬಿಜಾರ್ ನಿಂತ್ಕೋ, ಬಂದೆ ಎರಡೇ ನಿಮಿಷ, ನಾನು ಇಲ್ಲೇ ಇದೀನಿ.
ಸ ಸರಿ ಸರಿ ಬಾ, ಆಯ್ತು.
ಹಾ.
ಹಾಂ,
One eternity later.
ಅಯ್ಯೋ ನಿನ್ನ ಹಳೆ ಹಂಗೆ ಬರ್ಬೋದಿತ್ತಲ್ಲೋ. ಹಾಂ, ಹಂಗೆ ಬರ್ಬೋದಿತ್ತಲ್ಲೋ, ಹಂಗೆ ಮೇನ್ ರೋಡಲ್ಲೇ ಬರ್ಬೋದಿತ್ತಲ್ಲ.
ಅದು ಫುಲ್ ಬ್ಲಾಕ್ ಇರುತ್ತೆ ರೋಡು ಈ ಟೈಮಲ್ಲಿ, ಅದಕ್ಕೆ ನಾನು ಪೆಟ್ರೋಲ್ ಹಾಕ್ತೀನಿ, ನಾನು ಏರ್ ಹೊಡ್ಕೊಂತೀನಿ.
ಹಾಂ, ತ್ರೀ ಟ್ವೆಂಟಿ ಹಾಕಿ.
ಆಯ್ತಾ?
ಓ ಏರ್ಮ್ಯಾನ್, ನನ್ನ ಗಾಡಿಗೆ ಹಿಡಿಯೋ. ಯಾರು ನೀನು?
ಕರೆಕ್ಟಾಗಿ ಐತೆ ಗಾಡಿ ಗುರು. ಗಾಡಿ ಒಂಚೂರು ಮುಂದೆ ಮಾಡಿ.
ಮುಂದೆ ಮಾಡಬೇಕಾ?
ಇಲ್ಲ ಇಲ್ಲ, ಬಿಡು ಬಿಡು, ಕರೆಕ್ಟಾಗಿ
ನೋಡ್ಕೊಂಡು ಹಾಕಪ್ಪ ಕರೆಕ್ಟಾಗಿ.
ಅಣ್ಣ. ಟೈರ್ಗೆ ಹತ್ತು ರೂಪಾಯಿ ಆಗುತ್ತಣ್ಣ.
ಫ್ರಂಟ್ ಟೈರ್ಗೆ ಎಷ್ಟು ಹಾಕ್ಬೇಕಣ್ಣ?
ಮೂವತ್ತಿರಲಿ ಅಣ್ಣ.
ಟ್ವೆಂಟಿ ಸೆವೆನ್ ಆಯ್ತು, ತರ್ಟಿ ಆಯಿತು.
ಅದೇ ಅದು ರನ್ನಿಂಗ್ ಆಗಿರುತ್ತೆ ಗೊತ್ತಾ, ಒಳಗೆ ಹೀಟ್ ಆಗಿರುತ್ತೆ, ಅದು ಏರ್ ಜಾಸ್ತಿ ಇರೋ ಥರನೇ ಕಾಣಿಸ್ತದೆ.
ಹಾಂ, ಚೆನ್ನಾಗಿ ತೂತು ಕರೆಕ್ಟಾಗಿ ಹಿಡಿತೀಯಲ್ಲ, ತೂತು ಕರೆಕ್ಟಾಗಿ ಸಿಗಿಸ್ತೀಯಲ್ಲ.
ಹಾಂ, ನಿನಗೆ ಬರಲ್ವಲ್ಲ, ಅದಕ್ಕೆ ನಾವು ಹಾಕ್ತೀವಿ ಅದು.
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ?
ಹಿಂಗೆ ಹೋಗೋಣ, ಆ ರೋಡಲ್ಲಿ ಇಟ್ಕೊಂಡು ಮೇನ್ ರೋಡ್ ಹಂಗೆ ಹೋಗ್ತಾನೆ.
ಹಾಂ,
ಈ ಸಿಗ್ನಲ್ ವೆಯ್ಟ್ ಮಾಡೋಕ್ಕಾಗಲ್ಲ.
ಧನು ಇಲ್ಲ ಅವನಂತೆ.
ಏನೋ ಆಂಜನೇಯ ದೇವಸ್ಥಾನ ಹತ್ರ ಅಲ್ಲಿ ಇರ್ತಾನೆ.
ಹಾಂ, ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ. ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ.
ಯಾಕಾಗಲ್ಲ ಗುರು, ಕೊಡ್ಬೇಕು ಇವಾಗ.
ಸ್ಟ್ಯಾಂಡ್ ಎತ್ತು, ಅದಕ್ಕೆ ನೈಟ್ ಹೊತ್ತು ಎಣ್ಣೆ ಕಮ್ಮಿ ಹೊಡೀರಿ ಅನ್ನೋದು. ಹೋಗೋಣ, ನೀನು ಚೆನ್ನಾಗಿರೋಣ.
ಹೆಲ್ಮೆಟ್ ಇಲ್ಲ, ಸಾರಿ. ಹೆಲ್ಮೆಟ್ ಇಟ್ಕೊಂಡಿದ್ರೆ ಕೈಯಲ್ಲಿ ಹತ್ತಿಸ್ಕೊತಾ ಇದ್ದೆ. ಏನು ಗುರು ಇವತ್ತು ಈ ಬ್ರಿಡ್ಜ್ ಮೇಲೆ ಇಷ್ಟೊಂದು ಗಾಡಿಗಳವೆ? ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ಗಾಡಿಗಳಿರೋದು ಈ ಬ್ರಿಡ್ಜ್ ಮೇಲೆ. ಇಷ್ಟೊಂದು ಸ್ಲೋ ಆಗೈತಲ್ಲ. ಆ್ಯಕ್ಚುಲಿ ನಾವು ನೈಟೆಲ್ಲ ಬರ್ತಿದ್ವಲ್ಲ, ನೈಟೆಲ್ಲ ಗಾಡಿ ಕಮ್ಮಿಗಳು, ನೈಟ್ ಹೊತ್ತು ಕಮ್ಮಿ ಓಡಾಡ್ತಾವಲ್ಲ, ಅವಾಗ ನಮಗೇನು ಅನ್ಸಲ್ಲ, ಗಾಡಿನೇ ಇಲ್ಲ ಅನ್ಕೋತೀವಿ. ಈಗ ನೋಡ್ರಿ ಬೆಳಗ್ಗೆ ಹೊತ್ತು ಬಂದಿದ್ದಕ್ಕೆ. ಓ ಪುಣೆ ಎಂಟುನೂರ ಮೂವತ್ತಾ ಇಲ್ಲಿಂದ ಪುಣೆಗೆ ಹೊಡೆದ್ಬಿಡೋಣ. ರೋಡು ಹೆಂಗೈತೋ ಹೆಂಗಿಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಹೊಡ್ಕೊಂಡು ಹೋಯ್ತಾ ಇದ್ದೀನಿ ಸೀದಾ. ಓ ಓ ಹೋ ಹಾಂ, ಎಳ್ದ ಎಳ್ದ ಬಸ್ಸನ್ನು ಎಳ್ದ, ಸರಿಯಾಗಿ ಎಳ್ದ. ಯಾರನ್ನಾದರೂ ಎದುರು ಹಾಕೊಳ್ಳಿ, K S R T C ಬಸ್ಸವ್ರು ಮಾತ್ರ ಎದುರು ಹಾಕೊಳ್ಳೋಕೆ ಹೋಗ್ಬೇಡಿ ಅಷ್ಟೇ. K S R T C, B M T C ಇವರೆಲ್ಲ ಲೆಜೆಂಡ್ ಲೆಜೆಂಡ್ ಲೆಜೆಂಡ್ಗಳು ಇವರೆಲ್ಲ ಡ್ರೈವಿಂಗಲ್ಲಿ. ಸೊ ಅದಕ್ಕೆ ಅವ್ರನ್ನೆಲ್ಲ ಎದುರು ಹಾಕೊಳ್ಳೋಕೆ ಹೋಗ್ಬೇಡಿ ಅಂತೀನಿ. ಏನಂತೀರಾ? ಗಾಡಿ ತುಂಬ ವೈಬ್ರೇಷನ್ ಬರ್ತೈತೆ, ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಸರ್ವೀಸ್ ಬಿಟ್ಟಾಗ ಅದು ವೈಬ್ರೇಷನ್ ಹೆಂಗೆ ಬರ್ತೈತೆ, ಎಲ್ಲಿಂದ ಬರ್ತೈತೆ, ಯಾಕೆ ಆ ಥರ ವೈಬ್ರೇಷನ್ ಬರ್ತೈತೆ ಅಂತ ಸರ್ವಿಸ್ ಬಿಟ್ಟಾಗ ಕೇಳಬೇಕು. ಕೇಳೋದೇ ಮರ್ತೋಯ್ತು ಗುರು, ಯಾವ ಪ್ಲೇಸ್ಗೆ ಹೋಗ್ತಾ ಇದೀವಿ ಅಂತ. ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ. ನೋಡೋಣ, ಅಲ್ಲೆಲ್ಲರೂ ಸೈಡ್ ಹಾಕ್ದಾಗ ಕೇಳೋಣ ಯಾವ ಪ್ಲೇಸು, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ನಮ್ಮನ್ನ ಅಂತ. ಹಾಯ್ ಬ್ರೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸೈಡಿಗೆ ಬನ್ನಿ, ಹೊಡ್ಕೊಂಡು ಗಿಡ್ಕೊಂಡು ಹೊಂಟೋಗ್ಬಿಟ್ಟರು.
ಅಪ್ಪ
ಹಾಂ ನೋಡಿ
ಬಂತಾ ಬಂತಾ ಇಲ್ವಾ?
ಬಂತು. ನೀನು ಜಿ ಪಿ ಎಸ್ ಏನು ಮಾಡಿಲ್ಲ ಬಂತು ಅಂತ ಕೇಳಿದ್ರೆ?
ಗೊತ್ತಾರ್ದಾ?
ಹಾಂ ಏನು ಗುರು, ಇಲ್ಲಿಂದ ಸಿಗ್ನಲ್ಲು, ಇಲ್ಲಿಂದ ಟ್ರಾಫಿಕ್ಕು. ಸಿಗ್ನಲ್ ಅಲ್ಲ ಅನ್ಕೋತೀನಿ, ಟ್ರಾಫಿಕ್ಕು. ಓಹೋ, ತುಂಬ ಕಷ್ಟ ಐತೆ ಈ ಸಿಗ್ನಲಲ್ಲಿ ಹೋಗೋಕ್ಕೆ, ಈ ಟ್ರಾಫಿಕಲ್ಲಿ ಹೋಗೋಕ್ಕೆ.
Later.
ವಾ, ವೆದರ್ ಏನು ಗುರು ಸಖತ್ತಾಗೈತೆ. ಒಂದಿದೊಂದು ಇಪ್ಪತ್ತು ಕಿಲೋಮೀಟ್ರ್ ಬಂದ್ವಿ, ಆಲ್ರೆಡಿ ಮಳೆ ಬರಂಗೆ ಆಗ್ಬಿಡೈತೆ ಇಲ್ಲಿ. ರೈನ್ ಕೋಟ್ ತಂದಿದ್ದಕ್ಕೂ ಒಳ್ಳೇದಾಯ್ತು ಅನ್ಸುತ್ತೆ. ಮಳೆ ಬರಂಗೈತೆ, ಮೋಡ ಎಲ್ಲ ಐತಲ್ಲ, ಏನು ಸನ್ಸೆಟ್ ನೋಡ್ದಂಗೆ ಆಗುತ್ತೆ. ಅಲ್ಲಿ ಹೋಗೇ ನೋಡಬೇಕು ಹೆಂಗೆ ಹೆಂಗೆ ಕಾಣಿಸುತ್ತೆ ಅಂತ. ಜರ್ಕಿನ ಹಾಕೊಂಬಂದಿಲ್ಲ, ಚಳಿ ಹೊಡಿತೈತೆ, ಏನು ಮಾಡೋದು? ಬಿಸಿಲು ಇರುತ್ತಲ್ಲ ಅನ್ಕೊಂಡು ಬಂದರೆ ಚಳಿ ಕೊರಿತೈತೆ ಗುರು. ರೋಡ್ ಮಾತ್ರ ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ, ತಕ್ಕ ಮಟ್ಟಿಗೆ ರೋಡ್ ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು. ಇನ್ನು ಹದಿನೆಂಟು ಕಿಲೋಮೀಟ್ರ್ ತೋರಿಸ್ತಾ ಇದೆ. Devarayanadurga ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾವ ಥರ ಇದೆ ಅಂತ ನನಗೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು. ರೋಡ್ ಚೆನ್ನಾಗಿದೆ ಗುರು, ಸ್ವಲ್ಪ ಹಾಳಾಗೋಗಿದೆ, ಇಲ್ಲಿಂದ ಚೆನ್ನಾಗೈತೆ ರೋಡು. ನಾನು ಈ ರೋಡಲ್ಲಿ ಹೋಗ್ತಾ ಇರೋ ಫೀಲಿಂಗ್ ಯಾವ ಥರ ಬರ್ತಾಯಿದೆ ಅಂದರೆ, ಉಡುಪಿ ಚಿಕ್ಕಮಗಳೂರು ಆ ರೋಡಲ್ಲಿ ಹೋದಂಗೆ ಫೀಲ್ ಬರ್ತೈತೆ ಈಗ. ಆ ರೋಡ್ಗಳಲ್ಲೆಲ್ಲ ಹಂಗೆ ಅಲ್ವಾ, ಫುಲ್ ಚಳಿ, ರೋಡ್ ಹಿಂಗೆ ಇರುತ್ತೆ, ಬಟ್ ಮಳೆ ಇರುತ್ತೆ ಅಲ್ಲಿ. ಇಲ್ಲಿ ಮಳೆ ಇಲ್ಲ, ಈಗ ಸ್ಟಾರ್ಟ್ ಆಗುತ್ತೆ ಮಳೆ, ಹನಿ ಹನಿ ಆಗ್ತಾ ಇದೆ. ಅಲ್ಲಿಗೆ ಹೋಗೋವರೆಗೂ ಸುಮ್ಮನೆ ಎದ್ಬಿಟ್ರೆ ಸಾಕು, ಅಲ್ಲಿ ಹೋದ್ಮೇಲೆ ಮಳೆ ಆದರೂ ಬರಲಿ ಏನಾದ್ರು ಬರಲಿ. ಹದಿನಾರು ಕಿಲೋಮೀಟ್ರ್ ಐತೆ. ಓಹೋ, ಅಲ್ಲಿ ನೋಡ್ರಿ ವೆದರು, ಆ ಬೆಟ್ಟದಲ್ಲಿ ಆ ಸೆಂಟ್ರಲ್ ಮಳೆ ಬರ್ತಿರೋದು ನೋಡಿ, ತೋರಿಸ್ತೀನಿ ರೀ. ಈ ಕಡೆ ಫುಲ್ಲು ಮಳೆ ಐತೆ ನೋಡಿ. ರೋಡ್ ಈ ಕಡೆ ಬಂತು, ಮಳೆ ಸ್ಟಾರ್ಟ್ ಆಗೈತೆ, ಮಳೆ ಇದೆ, ಜೋರಾಗಿದೆ ಮಳೆ. ಮಳೆ ಬಂದರೆ ಕ್ಯಾಮ್ರಾ ಎತ್ತಿಕ್ಬೇಕು, ಅದೇ ಬೇಜಾರು. ವಾಟರ್ ಪ್ರೂಫ್ ಕೇಸ್ ಹಾಕಿಲ್ಲ ನಾನು, ಗೋಪ್ರೋ ವಾಟರ್ ಪ್ರೂಫೇ ಇದು ಕೇಸ್ ಹಾಕಿದ್ದೀನಲ್ಲ ಆಚೆಗಡೆ, ಹೆಲ್ಮೆಟ್ಗೆ ಮೈಕ್ ಮೈಕ್ಗೆ ಫಿಕ್ಸ್ ಆಗಂಗೆ ಒಂದು ಕೇಸ್ ಹಾಕಿದ್ದೀನಿ, ಅದು ವಾಟರ್ ಪ್ರೂಫ್ ಅಲ್ಲ, ಅದ್ರೊಳಗೆ ನೀರು ಹೋಗುತ್ತೆ. ಅಬ್ಸರ್ವ್ ಮಾಡಿ, ಇಷ್ಟೆಲ್ಲ ಚೆನ್ನಾಗೈತೆ ಈ ಕಡೆ ಈ ಕಡೆ. ಅಲ್ಲಿ ನೋಡ್ರಿ, ಆ ಸೆಂಟ್ರಲ್ಲಿ ಒಳ್ಳೆ ನೀರು ನೀರು ಥರ ಕಾಣಿಸ್ತಾ ಇರುತ್ತೆ ನೋಡಿ ವೈಟ್ಗೆ, ಅಷ್ಟು ಫುಲ್ ಮಳೆನೇ. ಈ ಕಡೆ ನೋಡಿ ಅಷ್ಟದೇನು ಇಲ್ಲ, ಈ ಕಡೆ ಮಳೆ ಇರಂಗೈತೆ. ರೋಡೆಲ್ಲ ಚೆನ್ನಾಗೈತೆ ಗುರು. ನಾನೇನೋ ಸ್ಟಾರ್ಟಿಂಗ್ ನಾವು ರೋಡ್ ಚೆನ್ನಾಗಿಲ್ಲ ಅಂದ್ಕೊಂಡಿದ್ದೆ. ಹನ್ನೆರಡು ಕಿಲೋಮೀಟ್ರ್ ಐತೆ, ಇಲ್ಲಿ ನೋಡಿದ್ರೆ ಹತ್ತು ಕಿಲೋಮೀಟ್ರ್ ತೋರಿಸ್ತೈತೆ, ಅಲ್ಲಿ ನೋಡಿದ್ರೆ ಹನ್ನೆರಡು ಕಿಲೋಮೀಟ್ರ್ ಅಂತ ತೋರಿಸ್ತೈತೆ. ವೆದರ್ ನನಗೆ ತುಂಬ ಇಷ್ಟ ಆಯ್ತು ಗುರು. ಹೆಂಗೈತೆ ನೋಡ್ರಿ, ಸಕ್ಕತ್ತಾಗೈತೆ. ಮಳೆ ಇಲ್ಲಿಂದ ಸ್ಟಾರ್ಟ್ ಆಯಿತು ಅನ್ಕೋತೀನಿ. ಮಳೆ ಬಂದರೆ ಇವೆಲ್ಲ ಎತ್ತಿಕ್ಬೇಕಲ್ಲಪ್ಪ, ಅದೇ ಟೆನ್ಷನ್. ಹ್ಞೂ, ಜೋರಾಯ್ತು ಗುರು ಮಳೆ. ಮೀಟ್ರ್ ಸುಮ್ಮನೆ ಇದ್ಬಿಟ್ರೆ ಮಳೆ, ಅಲ್ಲೇ ಹೋಗಿ ಕ್ಯಾಮ್ರಾ ಎತ್ತಿಕ್ಬಿಡ್ತೀನಿ. ಈಗ ತಿರ್ಗಾ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಕ್ಯಾಮ್ರಾ ಬಿಚ್ಚಿ ಬ್ಯಾಗೊಳಗೆ ಹಾಕಿ ಸರ್ಕಸ್ ಆಗ್ಬಿಡುತ್ತೆ. ವಾವ್, ಮಳೆ ಫುಲ್ ಜೋರಾಯಿತು. ರೈನ್ ಕೋಟ್ ಹಾಕೊಳ್ಳೇಬೇಕು ನಾನು, ಅಂದರೆ ನನಗಾಗಲ್ಲ, ಚಳಿ ಹೊಡಿತೈತೆ. ರೈನ್ ಕೋಟ್ ತಂದಿದ್ದೀರಾ? ರೈನ್ ಕೋಟ್ ತಂದಿದ್ಯಾ?
ಬಾ, ಚೆನ್ನಾಗೈತೆ, ನೋಡೋಣ ಮೇಲ್ಗಡೆ.
ರೈನ್ ಕೋಟ್ ತಂದಿದ್ಯೇನಾ? ರೈನ್ ಕೋಟು
ಹೊರಗಡೆ ಒಂದ್ ಒಂದ್ ಛತ್ರಿ ತಗೊಂಡ್
ಗುರು, ನನ್ನ ಫೋನ್ ಮಳೇಲಿ ನೆನೀತೈತ್ ಗುರು.
ಇದೇ ಬಾಗುರು ಚೂರು.
ಓಹೋ ಗುರು, ಫುಲ್ ಜೋರಾಯ್ತು ಮಳೆ.
ಜಾಯ್ ಸಖತ್ತಾಗೈತಲ್ಲ ಇಲ್ಲಿ.
ಸೂಪರ್ ಆಗೈತೆ.
ನನಗೆ ಚಿಕ್ಕಮಗಳೂರು ಫೀಲ್ ಹೊಡಿತೈತೆ.
ಹ್ಞೂ, ಚೆನ್ನಾಗೈತೆ. ಬೆಟ್ಟದ ಮೇಲೆ ಹೋಗ್ತೀವಲ್ವಾ?
ಹಾಂ,
ಹಾಂ, ಅಲ್ಲಿ ಸೋಡಾ ಹಾಕೊಳ್ಳೋಣ ಅಲ್ಲಿ.
ಓ ಬೆಂಗಳೂರಿಂದ ಇಷ್ಟತ್ರಲ್ಲಿ ಸಖತ್ತಾಗಿರೋ ಪ್ಲೇಸ್ ಐತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಗುರು. ಬೆಂಗಳೂರಿಂದ ಎಷ್ಟು ಕಿಲೋಮೀಟ್ರ್ ಅಂದರೆ ನಲ್ವತ್ತು ಕಿಲೋಮೀಟ್ರ್ ಅನ್ಕೋತೀನಿ, ನಲ್ವತ್ತೊಂದು ಕಿಲೋಮೀಟ್ರ್ ಇದೆ ನಮ್ಮ ಮನೆಯಿಂದ. ನಲ್ವತ್ತೊಂದು ಕಿಲೋಮೀಟ್ರಲ್ಲಿ ಇಷ್ಟು ಸಖತ್ತಾಗಿರೋ ಪ್ಲೇಸ್ಗಳಿದೆ, ಇಷ್ಟು ಚೆನ್ನಾಗಿರೋ ರೋಡ್ ಇದೆ ಅಂತ ನನಗೆ ಇದುವರೆಗೂ ಗೊತ್ತೇ ಇರಲಿಲ್ಲ. ಬಂದಮೇಲೆ ಗೊತ್ತಾಯ್ತಿರೋದು.
ಸರಿ, ಮೂವತ್ತು ರೂಪಾಯಿ ಬಿಡಿ.
ಮೂರು ಗಾಡಿ
ಮೇಲ್ಗಡೆ ಕ್ಲೋಸು.
ಮೇಲ್ಗಡೆ ಕ್ಲೋಸಾ?
ಹಾಂ,
ಮೇಲ್ಗಡೆ ಕ್ಲೋಸ್ ಅಂತಲ್ಲ,
ಮೇಲ್ಗಡೆ ಕ್ಲೋಸಾ? ಏನಿಲ್ಲ, ಮತ್ತೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಕ್ಲೋಸ್ ಅದು. ಡೈಲಿ ಅಷ್ಟೇ, ಅಲ್ಲೇ ಹಾಕೋರಲ್ಲ ಬೋರ್ಡು.
ಇನ್ನೂ ಆರು ಗಂಟೆ ಆಗಿಲ್ಲಲ್ಲ.
ಆಯ್ತಲ್ಲ ಆರು ಗಂಟೆ.
ಏ ಬಿಡಿ ಸರ್, ಅಲ್ಲಿಂದ ಬಂದಿದ್ದೀವಿ, ಬಂದ್ಬಿಡ್ತೀವಿ
ಇಲ್ಲೇ ಬಂದಿದ್ದಾರೆ ನೋಡಿ. ಮೇಲ್ಗಡೆ ಇಲ್ಲ ಸರ್, ಕ್ಲೋಸ್.
ಅಲ್ಲ, ದೇವಸ್ಥಾನ ಇಲ್ಲಿ ಬಿಡಲ್ವಾ?
ಇಲ್ಲಿ ಕೆಳಗಡೆ ಬಿಡ್ತಾರೆ, ಕೆಳಗಡೆ ದೇವಸ್ಥಾನ ಕ್ಲೋಸ್.
ಕೆಳಗಡೆ ದೇವಸ್ಥಾನ ಇದಾ?
ಹಾಂ
ಸರ್. ಮೇಲೆ ಬಿಡಲ್ವಾ ಸರ್?
ಹಾ, ನಿಜ ಹೇಳಿ, ಡಿಪಾರ್ಟ್ಮೆಂಟ್ವರೆಗೂ ಮಾಡ್ತೀವಿ.
ಹ್ಞೂ ಸರ್,
ಹತ್ತು ನಿಮಿಷ ರಿಕ್ವೆಸ್ಟ್.
ಗೌರ್ಮೆಂಟ್ ವೆಹಿಕಲ್ ಬಂದರೆ ಫ್ರೀ ಹೋಗ್ಬೋದು ಅಷ್ಟೇ.
ಅಲ್ಲಿಂದ ಬಂದ್ವಲ್ಲ.
ದೂರದಿಂದ ಬಂದು ಅದಕ್ಕೆ ಬೆಂಗಳೂರು ಸಿಟಿ.
ಸಿಟಿ ಒಳಗಡೆ ನೂರ ಇಪ್ಪತ್ತು ಕಿಲೋಮೀಟರ್ ಟೋಟಲ್ ಅಲ್ಲಿಂದ ಇಲ್ಲಿ ಜಯನಗರ.
ಈ ವಾರದಲ್ಲಿ ಚಿರತೆನಾ?
ಹಾಂ ಹಾಂ
ದೇವಸ್ಥಾನ ಹೋಗ್ಬೋದಾ ಸರ್?
ಬಿಡು, ಕೊಡ್ತೀನಿ, ಕ್ಯಾಶ್ ಐತೆ. ಹುಡುಗರು ಕ್ಯಾಶ್ ಐತೆ, ತೊಳಿ ತೊಳಿ ಕೊಡ್ರಿ.
ಸ್ವಾಮಿ, ಸ್ಟ್ಯಾಂಡ್ ತಗೊಳ್ರಿ.
ಮೇಲ್ಗಡೆ ವ್ಯೂ ಪಾಯಿಂಟ್ ಇದೆಯಾ ಸರ್?
ಓಕೆ ಸರ್, ಸರಿ.
ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಬಿಡಲಿಲ್ಲ. ಈ ವಾರದಲ್ಲೇ ನಾಲ್ಕು ಜನ ಬಲಿಯಾಗ್ಬಿಟ್ಟವ್ರಂತೆ ಚಿರತೆಗೆ, ಕರಡಿಗೆ. ನಾಲ್ಕು ಜನ ಸತ್ತೋಗ್ಬಿಟ್ಟವ್ರಂತೆ ಆಲ್ರೆಡಿ ಈ ವಾರದಲ್ಲೇ, ಚಿರತೆಗೆ ಮತ್ತು ಕರಡಿಗೆ. ಅವ್ರು ಊಟ ಆಗ್ಬಿಟ್ಟು ನಾಲ್ಕು ಜನ ಸತ್ತೋಗ್ಬಿಟ್ಟವ್ರಂತೆ. ಅದಕ್ಕೆ ಬಿಡ್ತಾ ಇಲ್ಲ ಗುರು. ಅಲ್ಲಿಂದ ಬಂದಿದ್ದು ವೇಸ್ಟ್. ನಲ್ವತ್ತೊಂದು ಕಿಲೋಮೀಟ್ರ್ ಅಂದರೆ ಒಂದು ಐವತ್ತು ಕಿಲೋಮೀಟ್ರ್ ಬಂದ್ವಿ ಅನ್ಕೋತೀನಿ.
ಮೇ ಬಿ ಅದೇ ಅನ್ಸುತ್ತಲ್ಲ,
ಹಾಂ, ಅದೇ ಮೇಲ್ಗಡೆ.
ಅದು ಅದೇ ಇರ್ಬೇಕು.
ಹಾಂ,
ಮೋಯೆ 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 ಮೋಯೆ.
ಮೋಯೋ ಮೋಯೋ ಬಾ, ಅಲ್ಲಿಂದ ಬಂದಿದ್ದಾಯ್ತು.
ಸರಿ ಬಾಯ್, ದೇವಸ್ಥಾನಕ್ಕೆ ಹೋಗೋರಪ್ಪ.
One eternity later. Uh.
ಕರಡಿ ಚಿರತೆ ಕಾಟ ಇದೆಯಂತೆ, ಹುಷಾರಾಗಿ ಹೋಗೋಣ. ಕತ್ಲೆ ಬೇರೆ ಆಗೋಯ್ತು. ಅಲ್ಲಿ ವ್ಯೂ ಪಾಯಿಂಟ್ ಹೋಗಕ್ಕೆ ಬಿಡಲಿಲ್ಲ ಗುರು, ಆರು ಗಂಟೆ ಕ್ಲೋಸ್ ಅಂತೆ. ನಾವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಆತ ಆಚೆಗಡೆ ಚುರುಮುರಿ ಬಜ್ಜಿ ತಿನ್ಕೊಂಡು ಮ್ಯಾಗಿ ತಿನ್ಕೊಂಡು ಟೈಮ್ ಪಾಸ್ ಮಾಡಿ ಈಗ ಹೋಗ್ತಾ ಇದ್ದೀವಿ. ಬಟ್ ಅಲ್ಲಿಂದ ಬಂದಿದ್ದು ವ್ಯೂ ಪಾಯಿಂಟ್ ನೋಡೋಣ ಅಂತ ಬಂದಿದ್ವಿ, ಬಟ್ ಏನೂ ಸಿಗಲಿಲ್ಲ.